ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮೆಣಸಿನ ಬಳ್ಳಿಗೆ ಬೋರ್ಡೋ ದ್ರಾವಣ ಸಿಂಪಡಣೆ ಬಗ್ಗೆ ತಿಳ್ಕೊಳ್ಳುವ. ಈ ವರ್ಷ ಮಳೆಗಂತೂ ಸಿಕ್ಕಾಪಟ್ಟೆ ಎಲ್ಲ ಕಡೆ ಮೆಣಸಿನ ಬಳ್ಳಿಗೆ ಅಡಿಕೆಗೆ ಎಲ್ಲ ಕೊಳೆ ಬಂದು ಎಲ್ಲ ಉದುರು ಹೋಗ್ತಾ ಇದೆ. ಹಾಗಾಗಿ ಮೆಣಸಿನ ಬಳ್ಳಿ ಸಂರಕ್ಷಣೆ ಬಗ್ಗೆ ಇದೊಂದು ವಿಡಿಯೋ ನಮ್ಮದು. ಜೂನ್ 2 ಅಥವಾ 3ನೇ ವಾರದಲ್ಲಿ ಮಳೆ ಹೆಚ್ಚಿಗೆ ಆದರೆ ಮೆಣಸಿನ ಬಳ್ಳಿಗೆ ಕೊಳೆ ಬರೋ ಸಾಧ್ಯತೆ ಜಾಸ್ತಿ ಇರ್ತದೆ. ಅಂದರೆ ಎಲೆಗಳು ಮತ್ತು ಕರೆ ಎಲ್ಲ ಎಳೆದಿರೋದ್ರಿಂದ ಅದರಲ್ಲಿ ನೀರು ಜಾಸ್ತಿ ಬಿದ್ದಾಗ ಕಪ್ಪು ಕೊಳೆ, ಅಂದರೆ ಒಂಥರ ಎಲೆ ಕಪ್ಪಾಗಿ ಕೊಳೆತು ಕರೆ ಮತ್ತು ಎಲೆ ಎಲ್ಲ ಒಂದೇ ಸಾರಿ ಉದುರೋಗೋ ಚಾನ್ಸಸ್ ಇರ್ತದೆ. ಅದಕ್ಕೆ ನಾವು ಬೋರ್ಡೋ ದ್ರಾವಣ ಸಿಂಪಡಣೆ ಮಾಡಬೇಕು. ಬೋರ್ಡೋ ದ್ರಾವಣ ಅಂದರೆ ಕಾಪರ್ ಸಲ್ಫೇಟ್ ಮತ್ತು ಸುಣ್ಣ, ಇದನ್ನು ಮಿಕ್ಸ್ ಮಾಡಿ ಹೊಡೆಯೋದು. ಹೀಗೆ ಮಳೆಗಾಲದಲ್ಲಿ ಒಟ್ಟು 3 ಸಾರಿ, ಅಂದರೆ 45 ದಿವಸಕ್ಕೊಮ್ಮೆ 3 ಬಾರಿ ಎಲೆ ಮತ್ತು ಬಳ್ಳಿ ಎಲ್ಲ ಒದ್ದೆ ಆಗುವಾಗೆ ಸಿಂಪಡಣೆ ಕೈಗೊಳ್ಳಬೇಕು. ಇದು ನೋಡಿ, ಇದು ಕಾಮಧೇನು ಸುಣ್ಣ ಮತ್ತು PCM ತುತ್ತ, ಕಾಪರ್ ಸಲ್ಫೇಟ್ ಮತ್ತು ಸುಣ್ಣ. ಕಾಪರ್ ಸಲ್ಫೇಟ್ನ ಒಂದು ಮೈಲ್ದುತ್ತನ ಒಂದು ಬಟ್ಟೆಯಲ್ಲಿ, ತೆಳುವಾದ ಬಟ್ಟೆಯಲ್ಲಿ ಹಾಕಿ ಒಂದು 5 ಲೀಟ್ರ್ ನೀರಿಗೆ ಅದನ್ನು ಬಟ್ಟೆಯಲ್ಲಿ ಹಾಕಿ ಅದು ನಿಮಗೆ ನೇತಾಡ್ತಾ ಇರುವಂಗೆ ಕಟ್ಟಿಡಬೇಕು ಬಳ್ಳಿ ಹಾಕಿ. ಅದು ಬಕೆಟ್ನ ತಳಕ್ಕೆ ತಾಗಿದ್ರೂ ಬೇಗ ಕರಗೋದಿಲ್ಲ, ಮತ್ತು ಹಾಗೆ ಬಕೆಟಲ್ಲಿ ಡೈರೆಕ್ಟ್ ಸುರುಗ್ಬಿಟ್ರುವ ಇದಾಗೋದಿಲ್ಲ. ಹಾಗಾಗಿ ಇದನ್ನ ಒಂದು ಬಳ್ಳಿಯಲ್ಲಿ ಹಿಂಗೆ ಕಟ್ಟಿ ಬಕೆಟಲ್ಲಿ ಇಳಿ ಬಿಟ್ಟಿಡಬೇಕು. ಬಕೆಟಲ್ಲಿ ಇಳಿ ಬಿಟ್ಟಿಟ್ಟಾಗ ಬೇಗ ಅದು ಕರಗ್ತದೆ. ಅಂದರೆ ನಮಗೆ ಕಾಪರ್ ಸಲ್ಫೇಟು ದ್ರಾವಣ ಸಿಗ್ತದೆ. ಇದು ಪೌಡ್ರೆಲ್ಲ ತರ್ತಾರೆ ಈಗೀಗ. ಪೌಡ್ರಲ್ಲಿ ಅಂದರೆ ಅದು ಡೈರೆಕ್ಟ್ ಬಕೆಟಿಗೆ ಹಾಕಿ ಕರಡ್ಬೋದು ಅಂತಾರೆ. ಆ ಪೌಡ್ರು ಅಷ್ಟೆಲ್ಲ ಚೆನ್ನಾಗಿ ಬರೋದಿಲ್ಲ. ಅಂದರೆ ಅದರಲ್ಲಿ ಸ್ವಲ್ಪ ಮಿಕ್ಸಿಂಗ್ ಇದೆ ಎಲ್ಲ ನಮ್ಗೆ ಅನ್ನಿಸ್ತದೆ, ಅದು ಜರಿ ಜರಿ ಉಳೀತದೆ ಲಾಸ್ಟಿಗೆ. ಈ ಹರಳು ತಂದು ನಾವು ನೆನೆಸಿದಾಗ ಏಕ್ದಮ್ ಕ್ಲೀನಾಗಿ ಬರ್ತದೆ ಈ ಥರ. ಹಾಗಾಗಿ ನಾವೆಲ್ಲ ಹರಳೆ ತಂದು ಮಾಡೋದು ಜಾಸ್ತಿ ಇದನ್ನ. ಈಗೆಲ್ಲ ಸುಲಭ ಆಗ್ತದೆ ಹೇಳಿ ಎಲ್ಲರೂ ಪೌಡ್ರು ಪೌಡ್ರು ಅಂತೇಳಿ ಎಲ್ಲ ಪೌಡ್ರು ತರ್ತಾರೆ. ನಾವು ಒಂದ್ಸಾರಿ ತಂದು ನೋಡಿ ನಮಗೆ ಸರಿ ಆಗಲಿಲ್ಲ. ಈ ಕಡೆಗೆ ಅದಿಷ್ಟು ಆದಮೇಲೆ ಇದು ಒಂದು 100 ಲೀಟ್ರ್ ಅಂದರೆ 95 ಲೀಟ್ರು ನೀರು ತುಂಬ್ಕೊಂಡು ಡ್ರಮ್ಮಲ್ಲಿ ಈ ಕಾಮಧೇನು ಸುಣ್ಣನ ಅದನ್ನು ನೀರನ್ನ ಗಿರಿ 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 ತಿರುಗಿಸ್ತಾವ ಸುಣ್ಣ ಹಾಕ್ಬೇಕು. ಇಲ್ಲಾಂದರೆ ಡೈರೆಕ್ಟ್ ಸುಣ್ಣ ಹಾಕ್ಬಿಟ್ರೆ ಅಂತ ಆಗ್ತದೆ ಅಂದರೆ ಅದು ಒಂಥರ ಉಂಡೆ ಉಂಡೆ ಆಗಿ ಕೆಳಗೆ ಹಾಗೆ ಉಳಿಯೋ ಚಾನ್ಸ್ ಜಾಸ್ತಿ. ಹಾಗಾಗಿ ನಾವೆಂತ ಮಾಡ್ತೇವೆ ಕೇಳಿದ್ರೆ ನೀರನ್ನ ಗಿರಿ ಗಿರಿ ತಿರುಗಿಸ್ತಾವ ಒಂದು ಕೋಲು ತಗೊಂಡು ಅದಕ್ಕೆ ಸುಣ್ಣನ ಸುರುಕ್ತೇವೆ. ಆವಾಗ ಕರೆಕ್ಟಾಗಿ ಅಂದರೆ ಏಕ್ದಮ್ ಎಲ್ಲೂ ಒಂದು ಚೂರು ಇದಾಗದೇ ಇದ್ದಂಗೆ ಸುಣ್ಣದ ದ್ರಾವಣ ಸಿಗ್ತದೆ. ಅಂದರೆ 95 ಲೀಟ್ರ್ ನೀರು ಹಾಕಿದ್ದೇವೆ ನಾವು. ಎಂತಕ್ಕೆ ಅಂದರೆ ಆಲ್ರೆಡಿ ಒಂದು 5 ಲೀಟ್ರ್ ನಾವು ತುತ್ತಕ್ಕೆ ಮಿಕ್ಸ್ ಮಾಡಿದ ನೀರು ಉಂಟಲ್ರಿ, ಹಾಗಾಗಿ 95 ಲೀಟ್ರ್ ನೀರು, ಅದೊಂದು 5 ಲೀಟ್ರ್, 100 ಲೀಟ್ರ್ ಕರೆಕ್ಟ್ ಆಗ್ತದೆ. ಹಾಗಾಗಿ ಈಗ ಮತ್ತೆ ಸುಣ್ಣ ಹಾಕಿದ ಮೇಲೆ ನಾವು ಮತ್ತೊಂದು ಕೋಲು ತಗೊಂಡು ಗಿರಿ ಗಿರಿ ತಿರುಗಿಸ್ತಾ ಹಾಕಿದ್ರೆ ಇದು ತುತ್ತದ ನೀರನ್ನು, ಈ 5 ಲೀಟ್ರ್ ನೀರನ್ನು ನಾವು ಮಾಡಿ ಇಟ್ಕೊಂಡಿದ್ದೇವೆ, ಅದನ್ನ ಗಿರಿಗೆ ತಿರುಗಿಸ್ತಾ ಹಾಕಿದ್ರೆ ಏಕದಮ್ ಕ್ಲೀನಾಗಿ ಮಿಕ್ಸ್ ಆಗ್ತದೆ ಕೆಳಗುವರೆಗೂ. ಇಲ್ಲಾಂದ್ರೆ ಹಾಗೆ ಹಾಕ್ಬಿಟ್ರೆ ಮಿಕ್ಸ್ ಆಗೋದು ಅಷ್ಟು ಚೆನ್ನಾಗಿ ಚಲೋ ಮಿಕ್ಸ್ ಆಗೋದಿಲ್ಲ ಅದು. ಹಂಗಾಗಿ ನಾವು ಹಿಂಗೆ ಮಾಡಿ ಮಿಕ್ಸ್ ಮಾಡ್ತೇವೆ. ಕಡೆಗೆ ಇದು ಮ್ಯಾಕ್ಸಿವೇಟ್ ಗಮ್ಮು, ಮ್ಯಾಕ್ಸಿವೇಟ್ ಗಮ್ಮನ್ನ ಇದೊಂದು 1 ಲೀಟ್ರಿಗೆ 1 ml ಅಂದರೆ ಒಂದು 100 ml ಬೇಕಾಗ್ತದೆ ಒಂದು ಇದಕ್ಕೆ. ಅಂದರೆ ಇದು ಮಳೆ ಬಂದಾಗ ಏಕದಮ್ ನಾವು ಹೊಡಿತಾ ಇರ್ಬೇಕಾದ್ರೆ ಮಳೆ ಬಂದಾಗ ತೊಳೆದು ಹೋಗಬಾರ್ದು ಮದ್ದು, ಬೇಗ ಗಟ್ಟಿ ಆಗಲಿ ಹೇಳಿ. ಮತ್ತು ಸ್ಪ್ರೆಡ್ಡಿಂಗು, ಇದು ಚೆನ್ನಾಗಿ ಹರಡ್ತದೆ ಮದ್ದು, ಒಂದು ಕಡೆ ನಿಲ್ಲೋದಿಲ್ಲ. ಒಂದು ಎಲೆ ಮೇಲೆ ಒಂದು 4 ಹನಿ ಬಿದ್ದರೂ ಇಡೀ ಎಲೆಗೂ ಸ್ಪ್ರೆಡ್ ಆಗ್ತದೆ. ಹಾಗಾಗಿ ಇದನ್ನು ನಾವು ಯೂಸ್ ಮಾಡ್ತೇವೆ. ಮ್ಯಾಕ್ಸಿವೇಟ್ ಗಮ್ ಹಾಕಿದ ಮೇಲೆ ಮತ್ತೊಂದು ಸಾರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಮದ್ದು ಹೊಡಿಲಿಕ್ಕೆ ರೆಡಿ ಆಯಿತು. ಈಗ ಬೋರ್ಡೋ ದ್ರಾವಣ ಕರಡಂತೂ ರೆಡಿ ಆಯಿತು. ಈಗ ನಮ್ಮ ಪವರ್ ಸ್ಪ್ರೇಯರಿಂದ ಸ್ಪ್ರೇ ಮಾಡೋದಿನ್ನೆ. ಇದು ನಮ್ಮ ಪವರ್ ಸ್ಪ್ರೇಯರ್, ಇದು ಪೋರ್ಟೇಬಲ್ ಪವರ್ ಸ್ಪ್ರೇಯರು. 7-8 ವರ್ಷದಿಂದ ಒಳ್ಳೆ ಕೆಲಸ ಕೊಡ್ತಾ ಉಂಟು ಇದು ನಮಗೆ. ಹಾಗಾಗಿ ಇದು ಒಬ್ಬರು ಹತ್ತಿರ ಇರಬೇಕು, ಅಂತಕಂದರೆ ಮದ್ದು ಹೊಡೆಯೋದು ಬಂದ್ ಮಾಡಿದ ಕೂಡಲೇ ಎಕ್ಸ್ಲೇಟರ್ ಕಡಿಮೆ ಮಾಡಲಿಕ್ಕೆ ಇದು ಮಾಡಲಿಕ್ಕೆ ಇದ್ದರೆ ಚಲೋ, ಪೆಟ್ರೋಲು ಉಳೀತದೆ ನಮಗೆ. ಹಂಗೆ ನಮ್ದು ಇದು 150 ಫೂಟ್ಗಿಂತ ಉದ್ದ ಬಾಲ ಉಂಟು, ಇದು ಬಾಲ ಪೈಪ್ ಉಂಟು ನಮ್ಮ ಹತ್ರ. ಇದರಿಂದ ಅಂದರೆ ಬರೇ ಬರೇ ಇದು ಮಾಡಬೇಕು, ಚೇಂಜ್ ಮದ್ದನ್ನೆಲ್ಲ ಹೊತ್ಕೊಂಡು ಹೋಗ್ಕೊಳ್ಳೋದಿಲ್ಲ. ಸೀದಾ ಒಂದು 10 ಬರ್ಣ ಮೇಲೆ ಕೆಳಗೆ, ಹೆಚ್ಚು ಕಡಿಮೆ ಗಿಡ್ಡ ಗಿಡ್ಡ ಬರ್ಣ ನಮ್ಮದು, ಹಾಗಾಗಿ 10 ಬರ್ಣ ಮೇಲೆ ಕೆಳಗೆ ಹೊಡಿಬೋದು. ಬಾಲ ಒಬ್ರು ಎಳ್ಕೊಡೋಕೆ ಇದ್ಬಿಟ್ರೆ ಮತ್ತು ಫಾಸ್ಟಾಗಿ ಆಗ್ತದೆ ಕೆಲಸ. ಮೆಣಸಿನ ಬಳ್ಳಿಗೆ ಮೇಲಿಂದ ಕೆಳಗುವರೆಗೂ ಅಂದರೆ ಹೆಚ್ಚು ಕಡಿಮೆ ಕೆಲವು ಒಂದೊಂದು ಬಳ್ಳಿಗೆ ಮುಟ್ಟೋದಿಲ್ಲ, ಒಂದು ಸ್ವಲ್ಪ ಏಣಿ ಹಾಕಿ ಹೊಡಿಬೇಕಾಗ್ತದೆ. ಇಲ್ಲ ಈ ಸಣ್ಣ ಹದ ಒಂದು 25ರಿಂದ 30 ಫೂಟ್ ಬಳ್ಳಿಗೆಲ್ಲ ಹೋಗಿ ಕೆಳಗಿಂದನೇ ಸ್ಪ್ರೇ ಮಾಡ್ಬೋದು. ಈ ಉದ್ದ ಉದ್ದ ಇದನ್ನ ಹಾರೋದನ್ನ ಹಾಕೋಬಿಟ್ರೆ ಮೇಲವರೆಗೂ ಸ್ಪ್ರೇ ಆಗ್ತದೆ. ದಿವಸಕ್ಕೇನಿಲ್ಲ ಅಂದರೂ ಒಂದು 7ರಿಂದ 8 ಡ್ರಮ್ವರೆಗೂ ಇದೇ ಪಂಪು ಇದೇ ಸೆಟಪ್ ಇದರಲ್ಲಿ ಹೊಡಿತೇವೆ ನಾವು. ಹೊಡೆದಾದ್ಮೇಲೆ ಈ ಹೆಚ್ಚು ಒಣಗಿದ ಮೇಲೆ ಏಕ್ದಮ್ ಫುಲ್ ಬೆಳ್ಳಗೆ ಕಾಣ್ತದೆ ಎಲ್ಲ ಕಡೆ, ಎಲ್ಲೆಲ್ಲಿ ತಾಗದೆ ಮದ್ದು ಎಲ್ಲ ಗೊತ್ತಾಗ್ತದೆ ಕ್ಲೀನಾಗಿ. ಒಂದು 40-45 ದಿವಸದವರೆಗೂ ಏನು ಸಮಸ್ಯೆ ಇಲ್ಲ, ಮತ್ತೊಂದು ಸರಿ ಕೊಳೆ ಬರೋ ಚಾನ್ಸಸ್ಸೇ ಇಲ್ಲ. 45 ದಿವಸ ಆದಮೇಲೆ ಮತ್ತೆ ಪುನಃ ಮತ್ತೆ ಇದೇ ರೀತಿ ಬೋರ್ಡೋ ದ್ರಾವಣನ ಸಿಂಪಡಣೆ ಮಾಡಬೇಕಾಗ್ತದೆ. ಹಾಗೂ ನಾವು ಇನ್ನು ಮುಂದಿನ ವಿಡಿಯೋದಲ್ಲಿ ಮೆಣಸಿನ ಬಳ್ಳಿ ಬುಡಕ್ಕೆ ಅಂದರೆ ಬೇರುಗಳಿಗೆ ಹಾಕುವ ಔಷಧಿಗಳ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತೇವೆ. ಅದಕ್ಕಾಗಿ ನೀವು ನಮ್ಮ ಚಾನಲ್ನ subscribe ಮಾಡಿ, ಶೇರ್ ಮಾಡಿ ಈ ವಿಡಿಯೋನ, ಮತ್ತು ಸೈಡಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಗೆ ಇನ್ನು ಮುಂದೂ ಕೂಡ ಈ ಥರ ವಿಡಿಯೋಗಳನ್ನ ಮಾಡಲಿಕ್ಕೆ ಪ್ರೋತ್ಸಾಹ ಸಿಕ್ಕಂತಾಗ್ತದೆ. ಎಲ್ರಿಗೂ ನಮಸ್ಕಾರ.